ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ನಿಮಗೆ 5 ಮಂತ್ scanning report ನ ತೋರಿಸ್ತಾ ಇದ್ದೀನಿ. ನನ್ನ ಇಬ್ಬರ ಗಂಡು ಮಕ್ಕಳ scanning report ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಯಾಕಂದರೆ ನೀವು ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ. ಪ್ರೆಗ್ನೆಂಟ್ ಇದ್ದಾಗ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಹೆಲ್ದಿ ಬೇಬೀಸ್ ಹಾರ್ಟ್ ಬೀಟ್, ಹಾಗೆಯೇ ವೆಯ್ಟ್, ಸರ್ಕಮ್ಟೆನ್ಸಸ್ ಎಲ್ಲ ತುಂಬಾ ಕನ್ಫ್ಯೂಷನ್ಸ್, ಭಯ, ಹಾಗೆಯೇ ತುಂಬಾ ಕ್ವಶನ್ಸ್ ಎಲ್ಲ ಇರುತ್ತೆ. ಹಾಗೆ ನಾನು ಇಬ್ಬರ ಗಂಡು ಮಕ್ಕಳ, ನನ್ನ ಇಬ್ಬರ ಮಕ್ಕಳ scanning report ನ ನಿಮಗೆ ತೋರಿಸ್ತೀನಿ. ನೀವು ಯಾವ ರೀತಿ ಇದೆ ಅಂತ ನೋಡ್ಬೋದು. ಹಾಗೆಯೇ ನಿಮ್ಮ ಹತ್ರ scanning report ಮಕ್ಕಳದ್ದು ಮಾಡಿಸ್ಕೊಂಬಂದಿದ್ರೆ ಯಾವ ರೀತಿ ಇದೆ ಹೆಲ್ದಿ ಬೇಬಿನ ಅಥವಾ ನಿಮಗೆ ಚೆಕ್ ಮಾಡ್ಕೊಳ್ಬೋದು. ಸೊ ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾನು ಇದನ್ನು ವೀಡಿಯೋನ ಫೋಟೋ ರೀತಿ ವಿಡಿಯೋ ಮಾಡ್ತೀನಿ, ಯಾಕಂದರೆ ನಿಮಗೆ ಕ್ಲಿಯರಾಗಿ ಕಾಣುತ್ತೆ ಅಲ್ವಾ. ಇಲ್ಲಾಂದರೆ ನಾನು ಈ ಥರ ತೋರಿಸಿದ್ರೆ ನಿಮಗೆ ಉಲ್ಟಾ ಕಾಣಿಸ್ಬೋದು ಅಕ್ಷರ. ಹಾಗಾಗಿ ನಾನು ವೀಡಿಯೋ ಮಾಡ್ತೀನಿ, ಅದರಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಇದು ನೋಡಿ, 5 ಮಂತಿಗೆ ಬಂದುಬಿಟ್ಟು ಅನೋಮಲಿ ಸ್ಕ್ಯಾನಿಂಗ್ ಅಂತ ಮಾಡ್ತಾರೆ. ಗೆಸ್ಟೇಷನ್ ಸಿಂಗಲ್ ಇಂಟ್ರಾ ಯೂಟ್ರೈನ್ ಲೈವ್ ಅಂತ ಇದೆ. ಸಿಂಗಲ್ ಅಂದರೆ ಒಂದೇ ಒಂದು ಬೇಬಿ ಇದೆ ಅಂತ. ಪ್ರೆಸೆಂಟೇಷನ್ ಚೇಂಜಿಂಗ್ ಲೈ ಅಂದರೆ ಹೊಟ್ಟೆಯೊಳಗಿರುವ ಮಗು ಪೊಸಿಷನ್ ಯಾವ ರೀತಿ ಮಾಡ್ತಾ ಇದೆ ಅಂದರೆ ಚೇಂಜ್ ಮಾಡ್ತಾ ಇದೆ ಅಂತ. ಇದು ಚಿಕ್ಕ ಮಗನ scanning report. ಇದರಲ್ಲಿ ವೇರಿಯೇಬಲ್ ಅಂತ ಕೊಟ್ಟಿದ್ದಾರೆ, ಇದರಲ್ಲಿ ಚೇಂಜಿಂಗ್ ಲೈ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಆಮ್ನಿಯೋಟಿಕ್ ಫ್ಲೂಯಿಡ್ ಅಡಿಕ್ವೇಟ್ ಅಂತ ಕೊಟ್ಟಿದ್ದಾರೆ. ಆಮ್ನಿಯೋಟಿಕ್ ಫ್ಲೂಯಿಡ್ ಮೇಯ್ನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ಯಾಕಂದರೆ ಇದರಿಂದನೇ ತುಂಬ ಪ್ರಿಮೇಚೂರ್ ಬೇಬಿ ಹಾಗೂ ಸಿ ಸೆಕ್ಷನ್ ಆಗುವಂಥ ಚೇಂಜಸ್ ಇರುತ್ತೆ. ನಾವು ಸಾಕಷ್ಟು ನೀರನ್ನು ಕುಡಿದ್ರೆ ಮಾತ್ರ ಇದು ಅಡಿಕ್ವೇಟ್ ಅಥವಾ ನಾರ್ಮಲ್ ಆಗಿರುತ್ತೆ. ನಾವು ನೀರನ್ನು ಕಮ್ಮಿ ಮಾಡಿದ್ರೆ ವಾಟರ್ ಲೆವೆಲ್ ತುಂಬಾ ಕಮ್ಮಿ ಆಗುತ್ತೆ, ಹಾಗಾಗಿ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಹಾಗಾಗಿ ಆಮ್ನಿಯೋಟಿಕ್ ಫ್ಲೂಯಿಡ್ನ ನಾರ್ಮಲ್ ಅಥವಾ ಅಡಿಕ್ವೇಟ್ ಆಗಿರುವಂತೆ ನೋಡ್ಕೊಳ್ಬೇಕು. ಇದು ನಾರ್ಮಲ್ ಡೆಲಿವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದರಲ್ಲಿ ಎಲ್ಲ ಸ್ಕ್ಯಾನ್ ಚೆಕ್ ಮಾಡಿದ್ದಾರೆ, ಬ್ರೈನ್, ಕಿಡ್ನಿ ಎಲ್ಲವನ್ನು ಚೆಕ್ ಮಾಡಿ ನಾರ್ಮಲ್ ಇದೆ ಅಂತ ಹಾಕಿದ್ದಾರೆ. ಹಾಗೆಯೇ placenta body of the uterus posterior ಅಂತ ಹಾಕಿದ್ದಾರೆ. ಇದು ಕೆಲವರಿಗೆ ಪೋಸ್ಟೀರಿಯರ್ ಇರುತ್ತೆ, ಕೆಲವರಿಗೆ ಆ್ಯಂಟೀರಿಯರ್ ಇರುತ್ತೆ. ಅದು ತುಂಬಾ ನಾರ್ಮಲ್. Cervical length 4.1 centimetre ಅಂತ ಹಾಕಿದ್ದಾರೆ. ಇದು ಹೆಡ್ ಸರ್ಕಮ್ಟೆನ್ಸಸ್ 155 mm ಅಂದರೆ 5 ಮಂತಿಗೆ ಇಷ್ಟಿತ್ತು. ಹಾಗೆಯೇ ಗ್ರಾಮ್ಸ್ ನೋಡೋದಾದರೆ 238 ಗ್ರಾಮ್ಸ್ ಇತ್ತು. 5 ಮಂತ್ಗೆ ಇಷ್ಟೇ ವೆಯ್ಟ್ ಆಗಿರೋದು. ಆದರೆ ಅವನು ಹುಟ್ಟಬೇಕಾದ್ರೆ 2.5 kg ಇದ್ದ, 2.5 kg ಇದ್ದ. ಕೆಲವೊಂದು ಸಲ ಸ್ಕ್ಯಾನಿಂಗಲ್ಲಿ ಕಮ್ಮಿ ತೋರಿಸುತ್ತೆ, ಕೆಲವೊಂದು ಸಲ ಜಾಸ್ತಿನೇ ತೋರಿಸುತ್ತೆ, ಎಕ್ಸಾಕ್ಟ್ ಆಗಿರಲ್ಲ. ಹಾಗೆಯೇ ನಾವು 5 ಮಂತ್ಗೆ ಅಷ್ಟೊಂದು ವೆಯ್ಟ್ ಗೇನ್ ಆಗಲ್ಲ. 6, 7, 8, 9 ಮಂತ್ಸ್, 4 ಮಂತ್ಸಲ್ಲಿ ತುಂಬಾ ವೆಯ್ಟ್ ಬೇಗನೆ ಗೇನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ದೊಡ್ಡ ಮಗನ scanning report. ಇದರಲ್ಲಿ ಸೋನೋ EDD 29/5 ಅಂತ ಹಾಕಿದ್ದಾರೆ. ಅವನು ಹುಟ್ಟಿದ್ದು 21/5/2021ಗೆ. ಚಿಕ್ಕ ಮಗನ scanning report ಇದು ಬಂದುಬಿಟ್ಟು ಬರೆದು ಮಾಡಿಸಿದ್ದಾರೆ. ಈ ಥರ ಪ್ರಿಂಟೆಡ್ ಕೊಡಲಿಲ್ಲ, ನಾವು ಬೇರೆ ಸ್ಕ್ಯಾನಿಂಗ್ ಇದಕ್ಕೆ ಹೋಗಿದ್ವಿ, ಹಾಗಾಗಿ ಅದು ಇಲ್ಲಿ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಫೀಟಸ್ ನಂಬರ್ ಸಿಂಗಲ್ ಅಂತ ಹಾಕಿದ್ದಾರೆ. ಇಲ್ಲಿ ಹಾರ್ಟ್ ಬೀಟು 142 BPM ಅಂತ ಹಾಕಿದ್ದಾರೆ. ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹಾಕಿದ್ದಾರೆ. ನೋ ನೋಟ್ ಅನಾಮಲೀಸ್ ನೋಟೆಡ್ ಅಂತ ನೋಡಿ. 4.6, 20 weeks, femur length 19 weeks. ಇದು ಬಂದುಬಿಟ್ಟು EDD 16/11/2022ಗೆ ಕೊಟ್ಟಿದ್ದರು. ಆದರೆ ನನಗೆ ಡೆಲಿವರಿ ಆಗಿದ್ದು 24 October 2022ಗೆ. ಇದರಲ್ಲಿ ಬಂದುಬಿಟ್ಟು 307 ಗ್ರಾಮ್ಸ್ ತೋರಿಸಿದ್ದಾರೆ. ಅವನು ಹುಟ್ಟಬೇಕಾದ್ರೆ 3 kg ಇದ್ದ. ಸೊ ಇದು 5 ಮಂತಿಗೆ 300 ಗ್ರಾಮ್ಸ್ ಇದ್ದ. ಇವನು 238 ಗ್ರಾಮ್ಸ್ ಇದ್ದ 5 ಮಂತಿಗೆ. ಇವನು ಹುಟ್ಟಬೇಕಾದ್ರೆ 3 kg ಇದ್ದ, ಇವನು ಹುಟ್ಟಬೇಕಾದ್ರೆ 2.5 kg ಇದ್ದ. ಇನ್ನು ಇದರಲ್ಲಿ ನೋಡ್ಬೋದು, ಗಂಡು ಮಗು ಆದರೆ ಇದರಲ್ಲಿ ಪೋಸ್ಟೀರಿಯರ್ ಅಂತಿದೆ, ಇದರಲ್ಲಿ ಆ್ಯಂಟೀರಿಯರ್ ಅಂತಿದೆ, ಆ್ಯಂಟೀರಿಯರ್ ಗ್ರೇಡ್ 1 ಅಂತಿದೆ. ಹಾಗೆಯೇ ಅಪ್ಪರ್ ಪ್ಲೆಸೆಂಟಾ ಅಂತ ಇದೆ. ಇದರಲ್ಲಿ ಲೋವರ್ ಮಾರ್ಜಿನ್ ಅಂತ ಇದೆ. ರಿಮಾರ್ಕ್ಸ್ ಕೊಟ್ಟಿದ್ದಾರೆ, ಸಿಂಗಲ್ ಲೈವ್, ಅದೇ ಸಿಂಗಲ್ ಲೈವ್ ಇಂಟ್ರಾಯುಟ್ರಿನ್ ಫೆಟಲ್ ಅಂತ. ಅಂದರೆ ಇಲ್ಲಿ ನೋಡಿ, ಸಿಂಗಲ್ ಇಂಟ್ರಾಯುಟ್ರಿನ್ ಲೈವ್ ಅಂತ ಕೊಟ್ಟಿದ್ದಾರಲ್ಲ, ಸೇಮ್ ಇದರಲ್ಲಿ ಈ ಥರ ಬರೆದಿದ್ದಾರೆ ಅಷ್ಟೇ. 19 weeks 4 days. ಇದರಲ್ಲಿ ಬಂದುಬಿಟ್ಟು 19 weeks 6 days ನೀವು ನೋಡ್ಬೋದು. ಇದು ಕೂಡ 5 ಮಂತ್ ಇದು ಚಿಕ್ಕ ಮಗಂದು. ಇದು ನಿಮ್ಗೆ ಅಷ್ಟೊಂದು ಅರ್ಥ ಆಗ್ಲಿಕ್ಕಿಲ್ಲ, ಯಾಕಂದರೆ ಬರೆದು ಬಿಟ್ಟು ತೋರಿಸಿದ್ದಾರೆ ನೋಡಿ.
ನೀವು ನಿಮ್ಮ ಮಗುನ scanning ಮಾಡಿಸಿದ್ರೆ ನಿಮಗೇನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಬೇಕಾದರೆ ಇದರಲ್ಲಿ ನೋಡಿ ತಿಳ್ಕೊಬೋದು ಯಾವ ರೀತಿ ಇದೆ ಅಂತ. ಇದು ನಾರ್ಮಲ್ ಡೆಲಿವರಿಯ scanning report ಅಂತಲೇ ಹೇಳ್ಬೋದು. ನನ್ನ ಇಬ್ಬರು ಮಕ್ಕಳು ಕೂಡ ನಾರ್ಮಲ್ ಡೆಲಿವರಿನೇ ಆಗಿದ್ದು ತುಂಬ ಈಸಿಯಾಗಿಯೇ ಆಗಿದೆ. ಯಾವುದೇ ರೀತಿ ಜಾಸ್ತಿ ಪೇಯ್ನ್ ಅಂತ ಅನಿಸಿಲ್ಲ. ಒಂದು ಗಂಟೆಯಷ್ಟು ಇವನಿಗೆ ಪೇಯ್ನ್ ಆಗಿದೆ ನನಗೆ ಡೆಲಿವರಿ ಆಗಬೇಕಾದ್ರೆ. ಆದರೆ ಇವನಿಗೆ ಯಾವುದೇ ಒಂದು ಸ್ವಲ್ಪ ಹೊಟ್ಟೆ ನೋವು ಬಂದು ಒಂದು 1-2 ಅವರಲ್ಲಿ ನಾನು ಡೆಲಿವರಿ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಹೆಲ್ದಿ ಬೇಬೀಸ್ ನಾರ್ಮಲ್ ಡೆಲಿವರಿಯ scanning report ಅಂತಲೇ ಹೇಳ್ಬೋದು. ಪ್ಲೀಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ನಿಮಗೆ ಇನ್ಫಾರ್ಮೇಷನ್ ಅಥವಾ ನಿಮಗೆ ಹೆಲ್ಪ್ ಆಯಿತು ಅಂತ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you for watching.